ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಈ ದಿನ ಭಾನುವಾರ ಚೌತಿ ಎರಡನೇ ತಾರೀಕು, ಮಾಘ ಮಾಸದ ಶುಕ್ಲ ಪಕ್ಷದ ಚತುರ್ಥಿ. ಇದಕ್ಕೆ ಕುಂದ ಚತುರ್ಥಿ ಅಂತ ಹೇಳಿ ಕರೀತಾರೆ ಮತ್ತು ವಿನಾಯಕ ಚತುರ್ಥಿ ಅಂತ ಹೇಳಿ ಕರೀತಾರೆ. ಈ ದಿನ vinayaka jayabthi ಅಂದರೆ ಗಣಪತಿ ಜಯಂತಿ. ಇದು ಬಹಳ ದೊಡ್ಡ ದಿನ. ಯಾವ ಗಣಪತಿಯನ್ನು ನಾವು ವರಸಿದ್ಧಿ ವಿನಾಯಕ ಅಂತ ಹೇಳಿ ಉಪಾಸನೆ ಮಾಡ್ತೀವೋ, ಕ್ಷಿಪ್ರಪ್ರಸಾದ ಅಂತ ಹೇಳಿ ಭಜನೆ ಮಾಡ್ತೀವೋ, ಅಂಥ ನಮ್ಮೆಲ್ಲರ ಅಭೀಷ್ಟ ದೇವನಾದಂತಹ ಗಣಪತಿಯು ಅವತಾರ ಮಾಡಿದಂತಹ ದಿನ. ಇಂದು ಪ್ರತಿಯೊಬ್ಬರೂ ಕೂಡ ಗಣಪತಿ ಮಂತ್ರವನ್ನು ಕನಿಷ್ಠ ಸಾವಿರ ಬಾರಿಯಾದರೂ ಜಪ ಮಾಡಬೇಕು ಮತ್ತು ಗಣಪತಿ ಕುರಿತಾದಂತಹ ಸ್ತೋತ್ರಗಳನ್ನು ಪಠನೆ ಮಾಡಬೇಕು. ಮತ್ತು ವಿಶೇಷವಾಗಿ ಗಣಪತಿ ಮಂಡಲ ರಂಗೋಲಿಯನ್ನು ಹಾಕಿ ಅದರಲ್ಲಿ ನಾವು ಗಣಪತಿಯನ್ನು ಪೂಜೆ ಮಾಡಬೇಕು. ಶಕ್ತಿ ಗಣಪತಿ, ಸಂಕಷ್ಟ ಗಣಪತಿ, ಅರ್ಕ ಗಣಪತಿ, ಹೀಗೆ ಅನೇಕ ರೀತಿಯ ಗಣಪತಿ ಮಂತ್ರವನ್ನು ನಾವು ಸಾವಿರ ಬಾರಿ ಜಪ ಮಾಡಿ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಮಾಡೋದ್ರಿಂದ ನಾವು ಗಣಪತಿಯ ಕೃಪೆಗೆ ಪಾತ್ರರಾಗ್ತೀವಿ. ಅವನ ಅನುಗ್ರಹವನ್ನು ಕೂಡ ನಾವು ಸಂಪಾದನೆ ಮಾಡಬಹುದು. ಈ ಗಣಪತಿ ಜಯಂತಿಯನ್ನು ಆಚರಿಸ್ತಕ್ಕಂಥ ಪದ್ಧತಿ ನಮ್ಮಲ್ಲಿ ಈಗ ಬಿಟ್ಟು ಹೋಗ್ತಾ ಇದೆ. ಆದರೆ ಈ ಈ ಮಹತ್ವ, ಈ ದಿನದ ಮಹತ್ವವನ್ನು ಅರಿತು ಗಣಪತಿಗೆ ನಾವು ಪೂಜೆಯನ್ನು ಸಲ್ಲಿಸಿ ಗಣಪತಿ ಮಂತ್ರವನ್ನು ಜಪ ಮಾಡಿ ಗಣಪತಿ ಸ್ತೋತ್ರದ ಪಾರಾಯಣವನ್ನು ನಾವು ಮಾಡೋದ್ರಿಂದ ನಮಗೆ ವಿಶೇಷವಾದಂತಹ ಅನುಗ್ರಹ ಆಗತ್ತೆ. ಶ್ರೀ ಜಗನ್ನಾಥದಾಸರು ಹರಿಕಥಾಮೃತ ಸಾರದಲ್ಲಿ ರಚನೆ ಮಾಡಿರ್ತಕ್ಕಂಥ ಗಣಪತಿ ಸಂಧಿ ಸ್ತೋತ್ರವನ್ನು ಪಾರಾಯಣವನ್ನು ಮಾಡೋದ್ರಿಂದ ಕೂಡ ವಿಶೇಷವಾದಂತಹ ಫಲ ನಮಗೆ ಸಿಗತ್ತೆ. ಆರೋಹಣ ಅವರೋಹಣ ಆರೋಹಣ ಪದ್ಧತಿಯಲ್ಲಿ ಸ್ತೋತ್ರವನ್ನು ಜಪ ಮಾಡೋದ್ರಿಂದ ಇನ್ನೂ ವಿಶೇಷವಾದಂತಹ ಫಲ ನಮಗೆ ಸಿಗತ್ತೆ. ಅಷ್ಟೇ ಅಲ್ಲ, ನಮ್ಮಲ್ಲಿ ಯಾವುದೋ ಒಂದು ಕಾರ್ಯ ನಿಂತೋಗಿದೆ, ನಾವು ಮಾಡೋಕ್ಕಾಗ್ತಾ ಇಲ್ಲ, ಮುಂದೆ ಹೋಗ್ತಾ ಇಲ್ಲ ಆ ಕೆಲಸಗಳು ಅನ್ ಅಂತಕ್ಕಂಥವ್ರು ಕೂಡ ಈ ದಿನ ವಿಶೇಷವಾಗಿ ಇಪ್ಪತ್ತೊಂದು ಬಾರಿ ಈ ಗಣಪತಿ ಸಂಧಿಯನ್ನು ಸ್ತೋತ್ರ ಮಾಡೋದ್ರಿಂದ ಕೂಡ ನಮಗೆ ಅದರ ಫಲಗಳು, ಅದರ ಕಾರ್ಯಗಳು, ವಿಘ್ನಗಳೆಲ್ಲ ಹೋಗಿ ನಮಗೆ ಅದರ ಫಲ ಸಿಗತ್ತೆ. ಈ ದಿನ ವಿಶೇಷವಾಗಿ ಕುಂದ ಪುಷ್ಪಗಳಿಂದ ರುದ್ರದೇವರನ್ನು ಗಣಪತಿ ದೇವರು ಆರಾಧನೆ ಮಾಡ್ತಾರೆ. ತಾವು ಯಾರಿಂದ ಅವತರಿಸಿದರೋ ಅಂತ ತನ್ನ ತಂದೆಯಾದ ರುದ್ರದೇವರನ್ನು ವಿಶೇಷವಾಗಿ ಕುಂದ ಪುಷ್ಪಗಳಿಂದ ಗಣಪತಿ ಅರ್ಚನೆಯನ್ನು ಮಾಡಿ ರುದ್ರದೇವರನ್ನು ಮೆಚ್ಚಿಸ್ತಾರೆ. ಆದ್ದರಿಂದ ನಾವು ಕೂಡ ಈ ದಿನ ಕುಂದ ಪುಷ್ಪಗಳಿಂದ ರುದ್ರದೇವರನ್ನು ಅರ್ಚನೆ ಮಾಡೋದು ಮತ್ತು ಅವರ ಅನುಗ್ರಹವನ್ನು ಪಡೆದುಕೊಳ್ಳೋದು ವಿಶೇಷವಾಗಿದೆ. ಮಾಘ ಮಾಸೇತು ಸಂಪ್ರಾಪ್ತೆ ಚತುರ್ಥಿ ಕುಂದ ಸಹಿತ ಅಂತ ಹೇಳಿ ವಿಶೇಷವಾಗಿ ರುದ್ರದೇವರನ್ನು ಈ ದಿನ ಪೂಜೆ ಮಾಡ್ತಾರೆ. ಆದ್ದರಿಂದ ಈ ದಿನ ಎಲ್ಲರೂ ಗಣಪತಿಯನ್ನು ಪೂಜೆ ಮಾಡಿ ನಂತರ ನಂತರ ರುದ್ರದೇವರನ್ನು ಪಾರ್ವತಿ ಸಹಿತವಾಗಿ ಕುಂದಪುಷ್ಪಗಳಿಂದ ಪೂಜೆ ಮಾಡಿ ಅವರ ವಿಶೇಷ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗೋಣ. ಇನ್ನು ಈ ದಿನ ರಾಯರ ಮಠದಲ್ಲಿ ನವಮಂತ್ರಾಲಯವನ್ನು ಸ್ಥಾಪನೆ ಮಾಡಿದಂತಹ ಮಹಾನುಭಾವರಾದಂತಹ ಶ್ರೀ ಸುಜಯೀಂದ್ರ ತೀರ್ಥರ ಆರಾಧನೆ.
ಮಂತ್ರಾಲಯದಲ್ಲಿ ಗುರು ಸಾರ್ವಭೌಮ ವಿದ್ಯಾಪೀಠವನ್ನು ಪ್ರಾರಂಭ ಮಾಡಿ ವಿದ್ವತ್ ಪೋಷಣೆಯನ್ನು ಮಾಡಿದವರು ಮತ್ತು ವಿದ್ವದ್ರಗ್ರೇಸರರು, ವಾಕ್ಯಾರ್ಥ ಚತುರರು, ಮಹಾ ಉದಾರಿಗಳು ಮತ್ತು ದೊಡ್ಡ ತಪಸ್ವಿಗಳು ಆದಂತಹ ಶ್ರೀ ಸುಜಯೀಂದ್ರ ತೀರ್ಥರ ಬೃಂದಾವನ ಮಂತ್ರಾಲಯದಲ್ಲಿ ಇದೆ. ಅವರ ಪವಿತ್ರವಾದಂತಹ ಅವರ ಸ್ಮರಣೆಯನ್ನು ನಾವು ಈ ದಿನ ಮಾಡೋಣ. ಸುಯಮೀಂದ್ರ ಕರಾಬ್ಜೋತಂ ಸುವಿದ್ಯಾಬೋಧಕಂ ಸದಾ ಸ್ವಮೂಲರಾಮ ಪೂಜಾಢ್ಯಂ ಸುಜಯೀಂದ್ರ ಗುರುಂ ಭಜೆ. ಅವರ ಪುಣ್ಯಸ್ಮರಣೆಯನ್ನು ಮಾಡಿ ಅವರ ಅನುಗ್ರಹಕ್ಕೆ ಪಾತ್ರರಾಗೋಣ. ಇನ್ನು ಮೂರನೇ ತಾರೀಕು ಮಾಘಶುದ್ಧ ಪಂಚಮಿ, ಶ್ರೀ ಪಂಚಮಿ ಅಥವಾ ವಸಂತ ಪಂಚಮಿ ಅಂತ ಹೇಳಿ ಈ ದಿನ ಮಹಾಲಕ್ಷ್ಮೀ ದೇವಿಯರಿಗೆ ಕುಂದಪುಷ್ಪದಿಂದ ಪೂಜಿಸಿದರೆ ಸಂಪತ್ತು ನಮಗೆ ಬರುತ್ತೆ. ಮಾಘಮಾಸೇ ನೃಪಶ್ರೇಷ್ಠ ಶುಕ್ಲಾಯಾಂ ಪಂಚಮಿ ತಿಥೌ ರತಿಕಾಮೌತು ಸಂಪೂಜ್ಯ ಕರ್ತವ್ಯ ಸುಮಹೋತ್ಸವ. ಈ ಮಂತ್ರವನ್ನು ಹೇಳಿಕೊಂಡು ನಾವು ಈ ದಿನ ವಸಂತ ಪೂಜೆಯನ್ನು ಮಾಡಬೇಕು. ಅಂದರೆ ರತಿಕಾಮರನ್ನು ಸ್ಮರಿಸಿ ಅವರಿಗೆ ಪೂಜೆಯನ್ನು ನಾವು ಮಾಡಬೇಕು. ಇದರಿಂದ ವಿಶೇಷವಾದಂತಹ ಒಳ್ಳೆಯ ಸತ್ಸಂತಾನ ಪ್ರಾಪ್ತಿ ಉಂಟಾಗತ್ತೆ. ಇಂದಿನಿಂದ ನಾವು ಐದು ದಿವಸಗಳ ಕಾಲ ಈ ರೀತಿಯಾಗಿ ವಸಂತ ಪೂಜೆಯನ್ನು ಮಾಡಬೇಕು. ಈ ಮಾಘ ಮಾಸದ ಶುಕ್ಲ ಪಂಚಮಿ ದಿನ ವಸಂತ ಪಂಚಮಿ ಅಂತ ಹೇಳಿ ಕರೀತಾರೆ. ಉತ್ತರ ಭಾರತದಲ್ಲಿ ಇದು ಸರಸ್ವತಿ ಪೂಜೆ ದಿನ. ದಕ್ಷಿಣ ಭಾರತದಲ್ಲಿ ಶರನ್ನವರಾತ್ರಿಯಲ್ಲಿ ಸರಸ್ವತಿ ಪೂಜೆಯನ್ನು ನಾವು ಮಾಡಿ ಸರಸ್ವತಿಯನ್ನು ಪೂಜೆ ಮಾಡುವಂತೆ ಅವರು ಕೂಡ ಈ ದಿನ ಪುಸ್ತಕ ಲೇಖನಗಳ ಲೇಖನಿಗಳನ್ನು ಒರೆಸಿ ತೊಳೆದಿಟ್ಟು ಪೂಜೆಯನ್ನು ಮಾಡ್ತಾರೆ. ಸರಸ್ವತಿಯ ಹೋಮ, ಪೂಜೆ, ಭಜನೆ, ಗೀತ, ವಾದ್ಯ, ನೃತ್ಯ ಸೇವೆ, ದಾನ, ಧ್ಯಾನ, ಪಾರಾಯಣ, ಭೋಜನ ಕೂಟಗಳನ್ನು ಕೂಡ ಅವರು ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಸರಸ್ವತಿ ದೇವಿಗೆ ಹಳದಿಯ ಉಡುಪನ್ನು ತೊಡಿಸಿ ಕೇಸರಿಯ ಗಂಧ ಹಾಗೂ ಬಣ್ಣಗಳುಳ್ಳ ಅನ್ನವನ್ನು ನಿವೇದನೆ ಮಾಡಿ ಹಳದಿಯ ಹೂಗಳನ್ನು ತೊಡಿಸಿ ತಾವೂ ಕೂಡ ಹಳದಿ ಬಣ್ಣದ ವಸ್ತ್ರವನ್ನೇ ಧಾರಣೆ ಮಾಡಿ ಹಳದಿ ಬಣ್ಣದ ಸಿಹಿಗಳನ್ನು ನೈವೇದ್ಯಕ್ಕೆ ಇಡ್ತಾರೆ. ಇನ್ನು ಮಕ್ಕಳಿಲ್ಲ ಇಲ್ಲದಂತಹ ಸ್ತ್ರೀಯರು ಹಳದಿ ಹೂಗಳ ಕಡ್ಡಿಗಳನ್ನು ನೆಲದ ಮೇಲೆ ಹರ ಹರಡಿ ಅದರ ಮೇಲೆ ಹೊರಳಾಡಿ ಸಂತಾನ ಭಾಗ್ಯಕ್ಕಾಗಿ ಮನ್ಮಥನನ್ನು ಪ್ರಾರ್ಥಿಸ್ತಾ ಇದ್ರಂತೆ. ಈ ದಿನ ಸಾಸಿವೆ ಎಣ್ಣೆ ಅಥವಾ ಸಾಸಿವೆಯನ್ನು ಅರಿದು ಅದನ್ನು ಮೈಗೆ ಲೇಪಿಸಿ ಸೂರ್ಯನ ಬಿಸಿಲಲ್ಲಿ ನದಿ ಸ್ನಾನ ಮಾಡುವುದರಿಂದ ಸರ್ವರೋಗ ನಿವಾರಣೆ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಇನ್ನು ನಾಲ್ಕನೇ ತಾರೀಕು ಮಂಗಳವಾರ ಷಷ್ಠಿ ಮತ್ತು ಸಪ್ತಮಿ ಎರಡೂ ಕೂಡ ಆ ದಿನವೇ ಬಂದಿದೆ. ಆ ದಿನ ಕುಮಾರ ಷಷ್ಠಿಯನ್ನು ಆಚರಣೆ ಮಾಡಬೇಕು. ಷಷ್ಠಿ ಪದಮಂಡಲವನ್ನು ಹಾಕ್ಕೊಂಡು ನಾವು ಕುಮಾರನಿಗೆ ನ ಐ ಮಂತ್ರಗಳನ್ನು ಹೇಳಿಕೊಂಡು ಪೂಜೆಯನ್ನು ಮಾಡಬೇಕು. ನಂತರ rathasapthami. ಈ ದಿನ ಅಂತೂ ತುಂಬ ವಿಶೇಷವಾದಂತಹ ದಿನ, ಸೂರ್ಯಗ್ರಹಣಕ್ಕೆ ಸಮನಾದಂಥ ದಿನ. ನಾನು ಹೋದ ವರ್ಷದಲ್ಲಿ ಸೂರ್ಯ ಕಾಲಚಕ್ರ ರಥ ರಥವನ್ನು ನಾನು ಕೊಟ್ಟಿದ್ದೀನಿ ರಂಗೋಲಿ. ಆ ರಂಗೋಲಿಯನ್ನು ಹಾಕ್ಕೊಂಡು ಮನೆಯ ಮುಂದೆ ಹಾಲನ್ನು ಉಕ್ಕಿಸಿ ಆ ಅದರಲ್ಲಿ ಅವಲಕ್ಕಿಯನ್ನು ಹಾಕಿ ಪಾಯಸವನ್ನು ಮಾಡ್ತಕ್ಕಂಥ ಬ ಪದ್ಧತಿ ನಾನು ಅದನ್ನು ವಿಸ್ತಾರವಾಗಿ ಹಿಂದಿನ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಈ ರೀತಿ ಮಾಡೋದ್ರಿಂದ ನಮಗೆ ಅಲಕ್ಷ್ಮಿ ನಾಶ ಆಗಿ ಲಕ್ಷ್ಮೀದೇವಿ ಸದಾ ನಮ್ಮ ಮನೆಯಲ್ಲಿ ವಾಸವಾಗಿರ್ತಾಳೆ. ಬಲೀಂದ್ರನ ಕೋಟೆಗೆ ನಾವು ಉಪಯೋಗಿಸಿರ್ತಕ್ಕಂಥ ಸೆಗಣಿಯನ್ನು ಬೆರಣಿ ತಟ್ಟಿ ಆ ಬೆರಣಿಯನ್ನು ಅಗ್ಗಿಷ್ಟಿಗೆಯಲ್ಲಿ ಅಂದರೆ ಒಲೆಯಲ್ಲಿ ಇಟ್ಟು ಅದರಲ್ಲಿ ಹಾಲು ಉಕ್ಕಿಸ್ತಕ್ಕಂಥ ಪದ್ಧತಿ ಮನೆಯ ಮುಂದೆ. ಇದು ವಿಶೇಷವಾದಂತಹ ಲಕ್ಷ್ಮೀ ಸನ್ನಿಧಾನಕ್ಕಾಗಿ ಮಾಡ್ತಾರೆ. ಇನ್ನು ಪ್ರತಿಯೊಬ್ಬರು ಈ ದಿನ ಕಾಲಚಕ್ರದ ರಂಗೋಲಿಯನ್ನು ಹಾಕಿ ಪೂಜೆಯನ್ನು ಮಾಡಿ ವಿಶೇಷವಾದಂತಹ ಸಂಪತ್ತು ಸಿಗತ್ತೆ. ಇನ್ನು ಮಾಘ ಮಾಸ ಶುಕ್ಲ ಸಪ್ತಮಿ, ಈ ದಿನ ಸೂರ್ಯನ ಜನ್ಮದಿನ. ಅಲ್ಲದೆ ಸಪ್ತಮಿ ತಿಥಿ ಸೂರ್ಯ ಸೂರ್ಯನಿಗೆ ಅಧಿದೇವತೆ ಸಪ್ತಮಿ ತಿಥಿ ಆಗಿರೋದ್ರಿಂದ ಈ ಸೂರ್ಯ ಆರಾಧನೆ rathasapthami ಅಂತ ಹೇಳಿ ನಾವು ಆಚರಣೆಯನ್ನು ಮಾಡ್ತೀವಿ. ರೋಗ ನಿವಾರಣೆಗಾಗಿ ಸೂರ್ಯೋಪಾಸನೆ ಮಾಡಬೇಕಂತ ಹೇಳಿ ಸ್ಕಂದ ಪುರಾಣ, ವರಾಹ ಪುರಾಣಗಳಲ್ಲಿ ಹೇಳಿದ್ದಾರೆ. ವೈವಸ್ವತ ವೈವಸ್ವತ ಮನ್ವಂತರದ ಆರಂಭದ ದಿನ ಸೂರ್ಯನು ಉತ್ತರಾಯಣನಾಗಿ ಸಪ್ತಾಶ್ವಗಳ ರಥವನ್ನೇರಿ ಉತ್ತರ ದಿಕ್ಕಿನ ಮಾರ್ಗದಲ್ಲಿ ಹೊರಟಂತಹ ದಿನ. ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆಯಲ್ಲಿ ಒಬ್ಬೊಬ್ಬ ದೇವರಿಗೆ ಒಂದೊಂದು ಮಹತ್ವವನ್ನು ಕೊಟ್ಟಿದ್ದಾರೆ. ನಮ್ಮ ನಿತ್ಯ ಜೀವನದಲ್ಲಿ ಸಹ ಒಂದೊಂದು ಕಾರ್ಯಕ್ಕೆ ಒಬ್ಬೊಬ್ಬ ಮುಖ್ಯಸ್ಥನಿರ್ತಕ್ಕಂ ಇರುವಂತೆ ದೇವತೆಗಳಲ್ಲಿ ಸಹ ಈ ರೀತಿ ಮುಖ್ಯಸ್ಥರು ಇರ್ತಾರೆ. ಉದಾಹರಣೆ, ವಿಘ್ನ ನಿವಾರಣೆಗೆ ಗಣಪತಿ, ವಿದ್ಯಾರ್ಜನೆಗೆ ಸರಸ್ವತಿ, ಲಕ್ಷ್ಮೀ ಪ್ರಾಪ್ತಿಗಾಗಿ ಮಹಾಲಕ್ಷ್ಮೀ ದೇವಿ, ಮಳೆಗೋಸ್ಕರ ವರುಣ ದೇವ ಇತ್ಯಾದಿ. ಹೀಗೆ ಆರೋಗ್ಯ ಭಾಗ್ಯಕ್ಕಾಗಿ ನಾವು ಮುಖ್ಯವಾಗಿ ಸೂರ್ಯದೇವರನ್ನು ಪೂಜೆ ಮಾಡ್ತೀವಿ. ಸೂರ್ಯಾಂತರ್ಯಾಮಿಯಾದಂತಹ ನಾರಾಯಣನ ಪ್ರೀತಿಗಾಗಿ rathasapthami ಆಚರಣೆ. rathasapthami ಅಂದರೆ ಸೂರ್ಯದೇವನು ಚಾಂದ್ರಮಾನ ಸಂವತ್ಸರದ ಹನ್ನೊಂದನೇ ಮಾಸದ ಅಂದರೆ ಮಾಘ ಶುಕ್ಲ ಪಕ್ಷದ ಸಪ್ತಮಿ ತಿಥಿ ದಿವಸ ಸಪ್ತಾಶ್ವಗಳನ್ ಸಪ್ತಾಶ್ವಗಳಿಂದ ಕೂಡಿದ ರಥವನ್ನೇರ್ತಕ್ಕಂಥ ದಿನ. ಅದು ಅಂದಿನಿಂದ ಅಶ್ವಾರೂಢನಾಗಿ ಪ್ರಖರವಾಗಿ ಆರಂಭಿಸ್ತಕ್ಕಂಥ ದಿನ. ಇದಕ್ಕೆ ಮಾಘ ಸಪ್ತಮಿ ಅಂತಲೂ ಕೂಡ ಕರೀತಾರೆ. ಮಕರ ರಾಶಿ ಪ್ರವೇಶಿಸಿದ ಸೂರ್ಯ ಅಂದು ಸಪ್ತಾಶ್ವ ರಥಾರೋಹಣ ಮಾಡಿದ ಸಂಕೇತವಾಗಿ rathasapthami ವ್ರತಾಚರಣೆ ಸಂಪ್ರದಾಯ ಬೆಳೆದು ಬಂದಿದೆ. ಅಂದರೆ ಈ ದಿನದಿಂದ ಸೂರ್ಯನ ಪ್ರಖರವಾದ ಕಿರಣಗಳು ಇಡೀ ಜಗತ್ತಿನಲ್ಲಿ ಪಸರಿಸಲು ಆರಂಭಿಸುತ್ತೆ. ಸೂರ್ಯನ ಆರಾಧನೆಗೆ ಸಪ್ತಮಿ ತಿಥಿ ಮತ್ತು ಭಾನುವಾರ ಶ್ರೇಷ್ಠ. ಸಪ್ತಜನ್ಮನಿ ಕೃತೇ ಪಾಪಂ ಮುಕ್ತಿರ್ಭವತಿ ತತ್ಕ್ಷಣಾತ್ ಎಂಬಂತೆ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಶುದ್ಧವಾದಂತೆ ಸಪ್ತಮಿ ತಿಥಿಯಂದು ಸೂರ್ಯನನ್ನು ಪೂಜೆ ಮಾಡಿದರೆ ಏಳು ಜನ್ಮದಲ್ಲಿ ಮಾಡಿದಂತಹ ಪಾಪಗಳು ಕ್ಷಯವಾಗಿ ಆಯುಷ್ಯ, ಆರೋಗ್ಯ, ಸಂಪತ್ತು ಲಭಿಸುತ್ತೆ.
ಸುಮಾರು ಹದಿನೈದು ದಿವಸಗಳ ಹಿಂದೆ ಸೂರ್ಯ ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ. ಅಂದಿನ ದಿನ ಮಕರ ಸಂಕ್ರಮಣ ಅಂತ ಹೇಳಿ ಎಳ್ಳು ಬೆಲ್ಲದೊಂದಿಗೆ ನಾವು ಹಬ್ಬವನ್ನು ಆಚರಣೆ ಮಾಡ್ತೀವಿ. ಅಂದರೆ ಸೂರ್ಯ ದಕ್ಷಿಣ ಧ್ರುವದ ಪ್ರವಾಸ ಮುಗಿಸಿ ಉತ್ತರ ಧ್ರುವದ ಕಡೆಗೆ ಕೆಳಗಿನಿಂದ ಮೇಲೇರ್ತಾನೆ. ಅದರಿಂದ ಬಿಸಿಲಿನ ಪ್ರಖರತೆ ಸಹ ಕ್ರಮೇಣ ವೃದ್ಧಿಸಿ ಉತ್ತರಾಯಣ ಆರಂಭದ ಮುನ್ಸೂಚನೆ ಕೊಡ್ತಾನೆ. ಸೂರ್ಯ ಪ್ರತ್ಯಕ್ಷ ದೇವತಾ. ನಮ್ಮ ಕಣ್ಣಿಗೆ ಕಾಣಿಸ್ತಕ್ಕಂಥ ದೇವರೆಂದರೆ ಸೂರ್ಯ, ಚಂದ್ರ ಇವರಿಬ್ಬರೇ. ಪ್ರತ್ಯಕ್ಷವಾಗಿ ಕಾಣ್ತಕ್ಕಂಥ ದೇವರನ್ನು ನಾವು ಪೂಜೆ ಮಾಡಬೇಕು. ಸೂರ್ಯೋಪಾಸನೆಯಿಂದಲೇ ಶ್ರೀ ಯೋಗೀಶ್ವರ ಯಾಜ್ಞವಲ್ಕ್ಯ ಮಹರ್ಷಿಗಳು ಶುಕ್ಲ ಯಜುರ್ವೇದವನ್ನು ಸಂಪಾದನೆ ಮಾಡ್ತಾರೆ. ಸೂರ್ಯನಿಲ್ಲದೆ ಜೀವನ ಅಸ್ತಿತ್ವ ಇರಲು ಸಾಧ್ಯವೇ ಇಲ್ಲ. ಹೀಗಾಗಿ ನಾವು ರಥಸಪ್ತಮಿಯಂದು ನೂರೆಂಟು ಸೂರ್ಯ ನಮಸ್ಕಾರಗಳು ಹಾಗೂ ಸಪ್ತಾಶ್ವಗಳ ಪ್ರತೀಕವಾಗಿ ಸಪ್ತ ನಮಸ್ಕಾರಗಳನ್ನು ಮಾಡ್ತಕ್ಕಂಥ ಅಭ್ಯಾಸವನ್ನು ಮಾಡಿಕೊಂಡು ಬಂದಿದ್ದೀವಿ. ಇನ್ನು ನಾವು ಪೌರಾಣಿಕ ಹಿನ್ನೆಲೆಯಲ್ಲಿ ಬಂದರೆ, ಹಿಂದೆ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನು ಧರ್ಮರಾಜನಿಗೆ ರಥಸಪ್ತಮಿ ಬಗ್ಗೆ ಹೇಳಿದ ಒಂದು ಕತೆ ಇದೆ. ಯಶೋವರ್ಮ ಅಂತ ಹೇಳಿ ಒಬ್ಬ ರಾಜ, ಅವನಿಗೆ ಹುಟ್ಟಿದ ಒಂದು ಮಗು ಹುಟ್ಟಿದಿಂದಲೇ ರೋಗಿಷ್ಠನಾಗಿರ್ತಾನೆ. ಆ ಬಗ್ಗೆ ಜ್ಯೋತಿಷಿಗಳಿಂದ ಮಾಹಿತಿಯನ್ನು ಪಡೆದು ಸಂಚಿತ ಕರ್ಮದಿಂದ ಬಂದಿರತಕ್ಕಂಥ ಕಾಯಿಲೆಗೆ ರಥಸಪ್ತಮಿ ವ್ರತ ಆಚರಿಸಲು ಹೇಳಿರ್ತಾರೆ. ಅದರಂತೆ ಅಂದು ಸೂರ್ಯಾರಾಧನೆ ಮಾಡಿ ಆ ರಾಜಪುತ್ರನು ಆರೋಗ್ಯವಂತನಾಗ್ತಾನೆ, ಪ್ರಭಾವಶಾಲಿ ಕೂಡ ಆಗ್ತಾನೆ. ಅಲ್ಲದೆ ಪಾಂಡವರು ವನವಾಸದ ಅವಧಿಯಲ್ಲಿ ಶ್ರೀಕೃಷ್ಣನ ಆದೇಶದಂತೆ ಸೂರ್ಯಾರಾಧನೆ ಮಾಡಿ ಆತನಿಂದ ಅಕ್ಷಯ ಪಾತ್ರೆಯನ್ನು ಪಡೆದಿರ್ತಾರೆ. ಅಲ್ಲದೆ ತ್ರೇತಾಯುಗದಲ್ಲಿಯೂ ಕೂಡ ರಾವಣನನ್ನು ಗೆಲ್ಲಬೇಕಾದರೆ ಶ್ರೀರಾಮಚಂದ್ರ ದೇವರು ಅಗಸ್ತ್ಯ ದೇವರ ಉಪದೇಶದಂತೆ ಆದಿತ್ಯ ಹೃದಯದ ಮೂಲಕ ಸೂರ್ಯನ ಆರಾಧನೆ ಮಾಡಿ ನಮಗೂ ಕೂಡ ಈ ರೀತಿ ಮಾಡಿ ಅಂತ ಸೂಚನೆಯನ್ನು ಕೊಡ್ತಾರೆ. ಆದ್ದರಿಂದ ಆರೋಗ್ಯ ಸಂಪತ್ತುಗಳಿಗಾಗಿ ಆರ್ಯ ಆದಿತ್ಯ ಹೃದಯ ಪಾರಾಯಣ ನಮ್ಮ ಸಂಪ್ರದಾಯದಲ್ಲಿ ನಮಗೆ ಬಂದಿದೆ. ಸೂರ್ಯಾರಾಧನೆ ಮಾಡಿ ಚಿನ್ನ ನೀಡ್ತಕ್ಕಂಥ ಶಮಂತಕ ಮಣಿಯನ್ನು ಪಡೆದ ಸತ್ರಾಜಿತನ ಕತೆ ನಾವು ದ್ವಾಪರದಲ್ಲಿ ಕೇಳಿದ್ದೀವಿ. ಮಯೂರ ಅಂತಕ್ಕಂಥ ಒಬ್ಬ ಕವಿ ಸೂರ್ಯ ಶತಕವನ್ ಅಂತ ಹೇಳಿ ಒಂದು ಗ್ರಂಥವನ್ನು ಬರೆದು ಕಳೆದುಕೊಂಡ ತನ್ನ ಕಣ್ಣನ್ನು ಮತ್ತೆ ಸಂಪಾದನೆ ಮಾಡಿರ್ತಾನೆ. ಆದ್ದರಿಂದ ನಾವು ಇಂಥ ಪವಿತ್ರವಾದಂತಹ ದಿನವ ದಿನದಂದು ಸೂರ್ಯನ ರಥಕ್ಕೆ ಪೂಜೆಯನ್ನು ಮಾಡಿ ಅಂಗಳದಲ್ಲಿ ರಂಗವಲ್ಲಿಯಿಂದ ರಥವನ್ನು ಬರೆದು ಪೂಜಿಸಿ ಹಾಲು ಉಕ್ಕಿಸಿ ಪಾಯಸ ಮಾಡಿ ಸೂರ್ಯನಾರಾಯಣನಿಗೆ ನೈವೇದ್ಯವನ್ನು ಮಾಡಿ ನಾವು ಕೂಡ ಸೂರ್ಯನ ಅನುಗ್ರಹಕ್ಕೆ ಪಾತ್ರರಾಗಿ ಆರೋಗ್ಯ ಮತ್ತು ಸಂಪತ್ತನ್ನು ಪಡಿಬ ಪಡೆಯೋಣ. ಶ್ರೀಂ ಗೃಣಿ ಸೂರ್ಯ ಆದಿತ್ಯಾಯ ನಮಃ ಅಂತ ಹೇಳಿ ಜಪವನ್ನು ಸಾಧ್ಯವಾದಷ್ಟು ಕೂಡ ಎಲ್ಲರೂ ಮಾಡಬೇಕು. ಇನ್ನು ಈ ದಿನ ಪುತ್ರ ಸಪ್ತಮಿ ವ್ರತ ಅಂತ ಹೇಳಿ ಕರೀತಾರೆ. ನಾನು ಇದನ್ನು ಹಿಂದಿನ ವಿಡಿಯೋದಲ್ಲಿ, ಹಿಂದಿನ ವರ್ಷದ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಅದನ್ನು ತಿಳಿದು ಪುತ್ರ ಸಪ್ತಮಿ ವ್ರತವನ್ನು ಮಾಡೋದ್ರಿಂದ ಕೂಡ ಪುತ್ರ ಸಂತಾನ ಭಾಗ್ಯ ಕೂಡ ಸಿಗತ್ತೆ. ಈ ದಿನ ವಿಶೇಷವಾಗಿ ಏಳು ಎಕ್ಕದಲೆಯನ್ನು ಇಟ್ಕೊಂಡು ಸ್ನಾನವನ್ನು ಮಾಡಬೇಕು.
ಸೂರ್ಯೋದಯ ಕಾಲಕ್ಕೆ ಸ್ನಾನವನ್ನು ಮಾಡಬೇಕು. ಕಬ್ಬಿನಿಂದ ನೀರನ್ನು ತಿರುಗಿಸಿ ಸೂರ್ಯನ ವೃಕ್ಷ ಅಂತ ಹೇಳಿ ಪ್ರಸಿದ್ಧವಾಗಿರ್ತಕ್ಕಂಥ ಎಕ್ಕದ ಎಲೆಯನ್ನು ತಲೆ ಮತ್ತು ಹೆಗಲ ಮೇಲೆ ಇಟ್ಕೊಂಡು ಸ್ನಾನವನ್ನು ಮಾಡಬೇಕು. ಇನ್ನು ಈ ಸ್ನಾನದ ಸಮಯದಲ್ಲಿ ಪಠನೆ ಮಾಡಬೇಕಾಗಿರ್ತಕ್ಕಂಥ ಮಂತ್ರ: ಯದ್ಯ ಜನ್ಮ ಕೃತಂ ಪಾಪಂ ಮಯಾ ಸಪ್ತಸು ಜನ್ಮಸು ತನ್ಮೇ ರೋಗಂ ಚ ಶೋಕಂ ಚ ಮಾಕರಿ ಹಂತು ಸಪ್ತಮಿ. ಇದು ಒಂದು, ಒಟ್ಟು ಮೂರು ಮಂತ್ರವನ್ನು ಹೇಳಬೇಕು. ಎರಡನೆಯದು, ಏತಜ್ಜನ್ಮ ಕೃತಂ ಪಾಪಂ ಯಚ್ಚ ಜನ್ಮಾಂತರಾರ್ಜಿತಂ ಮನೋವಾಕ್ಕಾಯಜಂ ಯಚ್ಚ ಜ್ಞಾತಾ ಜ್ಞಾತೇ ಚ ಯೇ ಪುನಃ ಇತಿ ಸಪ್ತವಿಧಂ ಪಾಪಂ ಸ್ನಾನಾನ್ಮೇ ಸಪ್ತಸಪ್ತಿಕೆ ಸಪ್ತವ್ಯಾಧಿ ಸಮಾಯುಕ್ತಂ ಹರ ಮಾಕರಿ ಸಪ್ತಮಿ. ಹೀಗೆ ಯಾರು ಈ ಮೂರು ಮಂತ್ರೋಚ್ಚಾರಣ ಪೂರ್ವಕ ಸ್ನಾನ ಮಾಡಿ ಸೂರ್ಯ ಮತ್ತು ಕೇಶವನ ದರ್ಶ್ ಕೇಶವನ ದರ್ಶನವನ್ನು ಮಾಡ್ತಾರೋ ಅವರು ಕ್ಷಣ ಮಾತ್ರದಲ್ಲಿ ಪಾಪಗಳಿಂದ ಮುಕ್ತರಾಗ್ತಾರೆ. ಹಿಂದಿನ ಜನ್ಮಗಳಲ್ಲಿನ ಪಾಪ, ಸಪ್ತವ್ಯಾಧಿಗಳು, ಮಾತು, ಮನಸ್ಸು, ದೇಹದಿಂದ ಮಾಡಿದ ಅಪರಾಧಗಳು ನಾಶ ಹೊಂದಿ ಮುಕ್ತಿ ಲಭಿಸುತ್ತೆ. ಇದರಂತೆ ಎಳ್ಳು, ನೆಲ್ಲಿಕಾಯಿ ಪುಡಿಯನ್ನು ಹಚ್ಚಿಕೊಂಡು ಕೂಡ ಸ್ನಾನವನ್ನು ಮಾಡಬೇಕು. ಸ್ನಾನ ನಂತರ ಸೂರ್ಯನಿಗೆ ಮತ್ತು ಸಪ್ತಮಿ ಸಪ್ತಮಿ ತಿಥಿಗೆ ಅರ್ಘ್ಯವನ್ನು ಕೊಡಬೇಕು. ಒಂದು ತಾಮ್ರದ ಕಳಶದಲ್ಲಿ ಶುದ್ಧವಾದ ಜಲವನ್ನು, ಅಕ್ಷತೆ, ಚಂದನ, ಬಿಳಿ ಬಣ್ಣದ ಹೂಗಳು, ಗರಿಕೆ, ಎಕ್ಕೆ ಎಲೆಗಳನ್ನು ತುಂಬಿಸಿ ಈ ಮಂತ್ರಗಳಿಂದ ಸೂರ್ಯ ಮತ್ತು ಸೂರ್ಯ ಜನನಿಯಾದ ಸಪ್ತಮಿ ತಿಥಿ ಎರಡಕ್ಕೂ ಸಹ ಅರ್ಘ್ಯವನ್ನು ಕೊಡಬೇಕು. ಸೂರ್ಯಾರ್ಘ್ಯ ಮಂತ್ರ: ಸಪ್ತ ಸಪ್ತಿವಹ ಪ್ರೀತ ಸಪ್ತಲೋಕ ಪ್ರದೀಪನ ಸಪ್ತಮಿ ಸಹಿತೋ ದೇವ ಗೃಹಣಾರ್ಘ್ಯಂ ದಿವಾಕರ ಅಂತ ಹೇಳಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ನಂತರ ಸಪ್ತಮಿ ತಿಥಿಗೆ ಅರ್ಘ್ಯವನ್ನು ಕೊಡಬೇಕು. ಜನನಿ ಸರ್ವಲೋಕಾನಾಂ ಸಪ್ತಮಿ ಸಪ್ತಸಪ್ತಿಕೆ ಸಪ್ತವ್ಯಾಹೃತಿಕೆ ದೇವಿ ನಮಸ್ತೆ ಸೂರ್ಯಮಂಡಲೆ ಅಂತ ಹೇಳಿ ಸಪ್ತಮಿ ತಿಥಿಗೆ ಅರ್ಘ್ಯವನ್ನು ಕೊಡಬೇಕು. ಈ rathasapthami ಪರ್ವಕಾಲ ಎಲ್ಲ ರಾಶಿಯವರಿಗೂ ಕೂಡ ವಿಶೇಷ ಫಲಪ್ರದವಾಗಿದೆ. ಸರ್ವಪಾಪ ಪರಿಹಾರಾರ್ಥವಾಗಿ ಈ ದಿನ ವಿಶೇಷವಾಗಿ ಬೂದಗುಂಬಳಕಾಯಿ, ಎಳ್ಳು ಮತ್ತು ತುಪ್ಪವನ್ನು ದಾನ ಮಾಡಬೇಕು. ನಿತ್ಯ ಸೂರ್ಯೋಪಾಸನೆ, ಸೂರ್ಯ ನಮಸ್ಕಾರದೊಂದಿಗೆ ಸೂರ್ಯನ ದ್ವಾದಶ ನಾಮ ಸ್ಮರಣ ಮಾಡಿದರೆ ಸರ್ವರೋಗ ಪರಿಹಾರ ಆಗತ್ತೆ. ದ್ವಾದಶ ನಾಮಗಳು: ಶ್ರೀ ಸೂರ್ಯಾಯ ನಮಃ, ಶ್ರೀ ಭಾನವೇ ನಮಃ, ಶ್ರೀ ಖಗಾಯ ನಮಃ, ಶ್ರೀ ಪೂಷ್ಣೇ ನಮಃ, ಶ್ರೀ ಹಿರಣ್ಯಗರ್ಭಾಯ ನಮಃ, ಶ್ರೀ ಮರೀಚಯೇ ನಮಃ, ಶ್ರೀ ಆದಿತ್ಯಾಯ ನಮಃ, ಶ್ರೀ ಸವಿತ್ರೇ ನಮಃ, ಶ್ರೀ ಅರ್ಕಾಯ ನಮಃ, ಶ್ರೀ ಭಾಸ್ಕರಾಯ ನಮಃ, ಶ್ರೀ ಮಿತ್ರಾಯ ನಮಃ, ಶ್ರೀ ರವಯೇ ನಮಃ. ಹೀಗೆ ಸೂರ್ಯನನ್ನು ಉಪಾಸನೆ ಮಾಡಿ ನಾವು ಅವನ ಕೃಪೆಗೆ ಪಾತ್ರರಾಗೋಣ ಮತ್ತು ನಮ್ಮೆಲ್ಲ ರೋಗಗಳನ್ನು ತ್ಯಜಿಸಿ ನಮಗೆ ವಿಶೇಷವಾದಂತಹ ಸಂಪತ್ತು ಕೊಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡೋಣ. ಇನ್ನು ಸೂರ್ಯನ ವಿಶೇಷ ಚಿಂತನೆ ತುಂಬ ಇದೆ. ನನಗೆ ಸಮಯ ಸಿಕ್ಕರೆ ಖಂಡಿತ ನಾನು ರಥಸಪ್ತಮಿಯ ದಿನ ಈ ಸೂರ್ಯನ ವಿಶೇಷ ಚಿಂತನೆಯನ್ನು ಕೊಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.